ಮಾನ್ಯ Maasti Venkatesh Iyengar ಇದ್ದಾಗಲೇ ಅವರ ಕೃತಿಗಳನ್ನ ಜೀವನ ಕಾರ್ಯಾಲಯದ ಮುಖೇನ ತಾವೇ ಪ್ರಕಟಿಸ್ತಿದ್ರು. ನಾನು ಕಂಡಿದ್ದೇನೆ, ಲಿಪಿ ಮುದ್ರಣಾಲಯಕ್ಕೆ ಗಾಂಧಿನಗರಕ್ಕೆ ಬಂದಾಗ ಅವರು ಅಗ್ದೆಲ್ಲ ಕ್ಲಬ್ ಇತ್ತು, ಕ್ಲಬ್ ಮುಗಿಸ್ಕೊಂಡು ಬಂದು ಪ್ರೂಫನ್ನ ಅಲ್ಲಿ ಓದ್ತಿಲ್ಲ, ತಗೊಂಡು ಹೋಗ್ತಿದ್ರು. ಯಾರ ಕೈಯಲ್ಲಿ ತೋರಿಸ್ಬಿಟ್ಟು ಎಲ್ಲ ಒಂದ್ಸಲ ತಗೊಂಡು ಹೋಗ್ತಿದ್ರು. ಆಗ ಅವ್ರು ಎಷ್ಟು ವಿವರಪೂರ್ಣವಾಗಿ ಪ್ರತಿಯೊಂದನ್ನು ಅವರ ಮಾಲೀಕರು ಕೇಳ್ತಿದ್ರು ಅಂತ ಆಶ್ಚರ್ಯ ಆಗೋದು ಆ ವಯಸ್ಸಲ್ಲಿ. ಆದ್ರೆ ನಮ್ ನೋಡಿದಾಗ ಒಂದ್ ರೀತಿಯಲ್ಲಿ ಆ ಕಾಲದ ಎಲ್ಲ ಪುಸ್ತಕಗಳು ಇವ್ರದ್ದೊಂದೇ ಅಂತಲ್ಲ, ಎಲ್ಲೋ ನಾವು ಇಂಗ್ಲಿಷ್ ಪುಸ್ತಕಗಳು ಸಾಕಷ್ಟು ನೋಡ್ಬಿಡ್ತಿದ್ವಿ. ಹಿಗಿನ್ ಬದಾಮ್ಸಲ್ಲಿ, ಮತ್ತೆ ಇಲ್ಲಿ ನಿಮ್ಮ ಈ ಆಕ್ಸ್ಫರ್ಡ್ ಆಗಿಲ್ಲ, ಇನ್ನೊಂದು ಯಾವ್ದೋ ಪಕ್ಕದಲ್ಲೇ ಇತ್ತು, ಅಲ್ಲೆಲ್ಲ ನಾವು ಬುಕ್ಸ್ ನೋಡ್ಬಿಡ್ತಿದ್ವಿ. ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲಪ್ಪ, ಏನ್ ಪ್ರಿಂಟಿಂಗು, ಏನ್ ಗೆಟಪ್, ನಮ್ ಕನ್ನಡದಲ್ಲಿ ಯಾವಾಗ ಬರುತ್ತೆ ಅಂತ ಹಾಕ್ತಾ ಇತ್ತು. ಮೇಲೊಂದು ಪ್ಲೈನ್ ಕವರು, ಹೆಸರು, ಪುಸ್ತಕ ಶೀರ್ಷಿಕೆ, ಆಥರ್ ಹೆಸರು, ಸರಿ ಬ್ಲರ್ಬ್ ಇಲ್ಲ ಏನಿಲ್ಲ ಹಿಂದೆ, ಸರಿ ಇಂಥದ್ದು ಆ ರಟ್ಟು ಯೂಶುವಲ್ ಇಲ್ಲ ಕೆಂಪರ ಸ್ವಲ್ಪ ಬ್ರೌನಿಶು, ಇದು ಕಪ್ಪು ಇಂಥದ್ದು ಬಿಳಿದು ಅಂಥದ್ದು. ಆದರೆ ಮಾಸ್ತಿಯವರ ಅವರು ವಿಧಿವಶರಾದ ಅನಂತರ ಅದಕ್ಕೊಂದು ರೀತಿಯ ಹೊಸ ಆಯಾಮ ಸಿಕ್ಕಿದ್ದು MVJK ಟ್ರಸ್ಟಿನ ಮೂಲಕ. ಅದರಲ್ಲೂ ನಮ್ಮ ಡಾಕ್ಟರ್ ವಸಂತಶ್ರೀ ಅವರು ಮತ್ತೆ ಶ್ರೀ ರಾಮಭದ್ರ ಅವರು ಅದರ ನೇತೃತ್ವವನ್ನು ವಹಿಸಿದ ಮೇಲೆ ಅದರ ಒಂದು ರೂಪುರೇಷೆಗಳೇ ಬದಲಾಯಿಸ್ಬಿಟ್ರು. ಇವತ್ತಿನ ಈ ಮುದ್ರಣದ ಯಾಂತ್ರಿಕ ಮತ್ತು ತಾಂತ್ರಿಕವಾದ ಯಾವ ಯಾವ ಆವಿಷ್ಕಾರಗಳು ಬಂದಿವೆಯೋ ಅದನ್ನೆಲ್ಲ ಬಳಸಿ ಪುಸ್ತಕಗಳನ್ನು ಎಷ್ಟು ಚೆನ್ನಾಗಿ ತಂದಿದ್ದಾರೆ ಅಂದ್ರೆ, ಬಹುಶಃ ಕೆಲವು ಪುಸ್ತಕಗಳಂತೂ ಇಂಗ್ಲಿಷಲ್ಲೂ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ವೈವಿಧ್ಯಪೂರ್ಣವಾಗಿ ಬಂದಿಲ್ಲ ಅಂತ ನಾನು ಹೇಳಬಲ್ಲೆ. ನೀವು ಮಾಸ್ತಿ ಮನೆನ ನೋಡಿದ್ರೆ ಅಚ್ಚುಕಟ್ಟು ಗೊತ್ತಾಗುತ್ತೆ ಏನ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾನು ಬಹಳ ಸುಮಾರು 4-5 ದಶಕಗಳಿಂದ ಮನೆ ನೋಡಿದವನು, ಆಗಾಗ್ಗೆ ಹೋಗ್ತಿದ್ದವನು. ಆದರೆ ಈಚೆಗೆ ಅದಕ್ಕೆ ಮಾಡಿರುವಂತಹ ಒಂದು ಕಾಯಕಲ್ಪ, ಒಂದು ರೀತಿಯ ಹೊಸ ಒಂದು ರೂಪ ಕೊಟ್ಟಿಯಲ್ಲ, ಅದು ಅದ್ಭುತವಾಗಿದೆ. Welcome to Maasti Kannadada Aasti.com. ಇದು ಬಹಳ ಒಳ್ಳೆಯ ಒಂದು ರೀತಿಯ ತಿರುವನ್ನ, ಒಂದು ರೀತಿಯ ಮಗ್ಗಲನ್ನು ದೊರಕಿಸಿದೆ ಮಾಸ್ತಿಯವರ ಕೃತಿಗಳಿಗೆ ಮತ್ತೆ ಅವರ ಒಂದು ವ್ಯಕ್ತಿತ್ವಕ್ಕೆ ನಾನು ಭಾವಿಸ್ತೇನೆ. ಯಾಕಂದ್ರೆ ವಿಶ್ವಾದ್ಯಂತ ಮಾಸ್ತಿಯವರನ್ನ ತಲುಪಿಸುವಂತಹ ಈ ಕಾರ್ಯ ಇದೆಯಲ್ಲ, ಬಹುಶಃ ಎಲ್ಲ ಲೇಖಕರಿಗೂ ಕನ್ನಡದಲ್ಲಿ ಆಗಬೇಕು. ಎಷ್ಟು ಜನಕ್ಕಾಗಿದೆಯೋ ಗೊತ್ತಿಲ್ಲ. ಇದು ಬಹಳ ಒಳ್ಳೆ ಕೆಲಸ ಮಾಡ್ತೀರಿ. ಇದು ಒಂದು ರೀತಿ ಅವರಿಗೆ ವಿಶ್ವ ವಂದ್ಯತೆಯನ್ನ, ವಿಶ್ವ ಮಾನ್ಯತೆಯನ್ನ ತಂದ್ಕೊಡುತ್ತೆ ಅಂತ, ಅದರ ಮೂಲಕ ಕನ್ನಡಕ್ಕೆ ಗೌರವವನ್ನು ಸಲ್ಲಿಸುತ್ತೆ ಅಂತ ನಾನು ಭಾವಿಸ್ತೀನಿ. MVJK trust ನಿಜಕ್ಕೂ ಹೇಳ್ತೀನಿ, ತುಂಬಾ ಶ್ರೇಯಸ್ಕರವಾದ ಕೆಲಸ ಮಾಡ್ತಿದೆ. ಇದು ಮುಂದುವರಿಲಿ. ಮತ್ತೆ ಮಾಸ್ತಿಯವರ ಆಶೀರ್ವಾದ ಯಾವತ್ತೂ ಇದ್ದೇ ಇರುತ್ತೆ.